ಹತ್ರ ಕೇಳಿದಾಗ ಇವರೇ ಅವ್ರ ಹತ್ರ ಇದರ ಬಗ್ಗೆ ಒಂದು ಎರಡು ಮಾತು ಹೇಳಿ ಸರ್. ನಿಮ್ಮ ಈ wittyworld ಅವರು ಜೋ ಸಾಬು ಇಲ್ಲಿ ಬಂದು ತರಬೇತಿ ಕೊಟ್ಟಿದ್ರು.
ಅವರು ಒಂದು ಸಲ ಇಲ್ಲಿ ಬಂದು ಆ, ಒಂದು ಎಕ್ಸಿಬಿಷನ್ ಇನಾಗ್ರೇಷನ್ ಮಾಡಿದ್ದಲ್ದೇ ಒಂದು ಕಾರ್ಯಾಗಾರವನ್ನು ಮ- ಮಕ್ಕಳಿಗೋಸ್ಕರ ನಡೆಸಿಕೊಟ್ರು.
ಹ್ಮ್ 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 ಹ್ಮ್
ಒಂದು ಅದ್ಭುತವಾದಂಥ ಕಲಾವಿದ, ಆ, ತುಂಬಾ ಚೆನ್ನಾಗಿ ಆ, ಅರ್ಥಪೂರ್ಣವಾಗಿ ಆ, ಆಕರ್ಷಕವಾಗಿ ನಡೆಸಿಕೊಟ್ರು ಅದನ್ನ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅವ್ರು ತೀರ್ ಹೋದ್ಮೇಲೆ ಆ, ನನಗೆ ಆ, ಸುರೇಶ್ ಸಾವಂತ್ ಅವರ ಆ, ಸಹಾಯದಿಂದ ಅವರ ಹೆ- ಹೆಂಡತಿಯ ನನ್ನ ಸಂಪರ್ಕ ಬೆಳೆಸಿ ನನಗೆ ಅವರು ನ- ಆ, ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಹ್ಮ್
ಆ, ನಮಗೆ ಅದನ್ನ ಕಳಿಸೋದಕ್ಕೆ ಶಿಪ್ಪಿಂಗ್ ಚಾರ್ಜಸ್ ಎಷ್ಟಾಗುತ್ತೆ, ನಮ್ಮಲ್ಲಿ ದುಡ್ಡಿಲ್ಲ, ಅದನ್ನು ಕೊಡೋದಾದ್ರೆ ನಾನು ಕಳಿಸ್ತೀನಿ ಅಂತ ಹೇಳಿದ್ರು. ನಾವು ನಮ್ಮ ಇನ್ಸ್ಟಿಟ್ಯೂಟ್ನಿಂದ, ಯಾಕಂದ್ರೆ ಅಂತ ಅದ್ಭುತವಾದಂಥ ಮ್ಯಾಗಝಿನ್ಗಳು ನಮ್ಮಲ್ಲಿ ಲೈಬ್ರರಿನಲ್ಲಿ ಇರೋದೇ ದೊಡ್ಡ ಮಾತು.
ಹೌದು.
ಹಾಗಾಗಿ ಅದನ್ನ ತರಿಸಿಕೊಂಡಿದ್ದೇನೆ. ಒಂದು ಸಲ ಎಲ್ಲ ಬಂತು ಅದು ಎಲ್ಲ.
ನೋಡಿ, ಇದು wittyworld ಮ್ಯಾಗಝಿನ್. ಇದು ಇಂಡಿಯಾದಲ್ಲಿ, ಪ್ರಪಂಚದಲ್ಲಿ ನೋಡಿ ಅವರ ಕರೆಸ್ಪಾಂಡೆಂಟ್ ಎಷ್ಟು ಜನ ಇದ್ರು. ಇದು ವಿಜಯ್ ಸುರೇಶ್ ಸಾವಂತ್ ನಮ್ಮ ಬೆಂಗಳೂರು ಇನ್ ಭಾರತದ ಪ್ರತಿನಿಧಿಯಾಗಿದ್ದರು.
ಇಂಡಿಯಾದ
ನೋಡಿ, publisher and editor in charge Joe Sabu, managing director Lent. ನೋಡಿ, Australia Australia Belgium, China, Colombia, Czechoslovakia, Denmark, France, German, Greece, Hungary, Indonesia, India, Suresh Sawant, Ireland, Japan, Mexico, Norway, Philippines, Portugal, Poland, South Africa, ಹೀಗೆ ಎಲ್ಲ ದೇಶದ ಪ್ರತಿನಿಧಿಗಳನ್ನು ಒಳಗೊಂಡ ಒಂದು ನಿಯತಕಾಲಿಕ. ನೋಡಿ, ಇದು ಒಂದು ಬ್ಲ್ಯಾಂಕ್ ಆಗಿ ಬಿಟ್ಟಿದ್ದಾರೆ. ಇದು ನೈಂಟಿ, ನಾನು ಇದನ್ನು ಪ್ರಥಮವಾಗಿ ಡೆಕ್ಕನ್ ಹೆರಾಲ್ಡು ಇದರಲ್ಲಿ ಇತ್ತು, ಆಮೇಲೆ ನಾನು ಸಬ್ಸ್ಕ್ರೈಬರ್ ಆಗಿದ್ದೆ, ಸ್ವಲ್ಪ ಸಮಯ ಬಂದಿರ್ತಿತ್ತು. ಇದು ಎಲ್ಲ ವಿಷಯಗಳು ವಿಟಿ ವೈರ್ ಇವರ ಬಗ್ಗೆ ಸುಧದಲ್ಲಿ ಒಂದು ಒಂದು ಇಂಟರ್ವ್ಯೂ ಸಹ ಮಾಡಿದ್ದೆ ನಾನು.
ಮಾಡಿದೆ.
ಹೌದು, international magazine eighty eight spring. ಇದು ಮೂರು ತಿಂಗಳಿಗೊಮ್ಮೆ ಬರ್ತಿತ್ತ ಅಂತ, ಸ್ಪ್ರಿಂಗ್ ಮೂರು ಮೂರು ತಿಂಗಳಿಗೊಮ್ಮೆ ಬರ್ತಿತ್ತ ಅಂತ ಇದು ಸ್ಪ್ರಿಂಗ್ ನೈನ್ಟೀನ್ ಏಯ್ಟಿ ಏಯ್ಟ್.
ವಸಂತ ನಾನು ಬರ್ಲಾಕಾದ್ರೆ ಕಟ್ಕೊಳ್ಳಿ.
ಹಾಂ,
ಹ್ಮ್
ಮುಂದೆ ಹೋಗಿ.
ಇನ್ನೂ ಎಷ್ಟು ಬೇಕಾದ್ರೆ ಇನ್ನೂ ಇಷ್ಟೇನಪ್ಪ ಅದು.
ಇಷ್ಟೇ ಇಷ್ಟೇ ಸರ್.
ಮತ್ತೆ ಬೇರೆ ಯಾವ್ದು ಮ್ಯಾಗಝಿನ್ಸ್, ಮ್ಯಾಡ್ ಮ್ಯಾಡ್ ಮ್ಯಾಗಝಿನ್ಸ್.
ಅವ್ರದ್ದು ಒಂದು ಕ್ಯಾಮರಾ ಕಳೆದೋಯ್ತಾ ಇಲ್ಲಿ?
ಹೌದೌದು,
ಅದು ಸಿಕ್ಕಿತ್ತು ಅವರಿದ್ದ.
ಅದೇ ಅಲ್ಲಿ
ಮೈಸೂರೇ ಬಿಡಿ.
ಇಲ್ಲಿ ಅವ್ರು ಇದು ಮಾಡಿದ್ರು, ಎಲ್ಲಿ ಬಿಟ್ಟರು ಗೊತ್ತೇ ಆಗ್ಲಿಲ್ಲ,
ಹಾಂ, ಟೆಂತ್ ಇಯರ್ ಆನಿವರ್ಸರಿ ಎಡಿಷನ್ ಅಂದ್ರೆ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅವರು ಮಾಡಿದ್ದಾರೆ ಅಂತ ಅರ್ಥ ಆಯ್ತು. ಸೆವೆನ್ ಡಾಲರ್.
ಎಲ್ಲಿ ಕಳ್ಕೊಂಡ್ರು ಗೊತ್ತೇ ಆಗ್ಲಿಲ್ಲ ಅದು.
ಹಾಂ, ಮತ್ತೆ ಸಿಕ್ಕಿಲ್ಲ.
ಇಲ್ಲೂ ತಂದಿದ್ರು ಅದನ್ನ ನಮ್ ಗ್ಯಾಲರಿನಲ್ಲಿ.
ಹ್ಮ್ ನೋಡಿ, ಅವರು ಫೋಟೋಗ್ರಫಿಯಲ್ಲಿ ಸಹ cartoon ಮಾಡಿದ್ದಾರೆ ಅವರು. ಇದು ಪ್ರಥಮ ಸಂಚಿಕೆ ಅಂತ ಕಾಣ್ತದೆ, ಇದು ಒಂದು ನಂಬರ್ ಒನ್.
ಹಾ ಹಾ ಮೂರು ತಿಂಗಳಿಗೆ ಒಂದ್ಸಲ ತರ್ತಿದ್ರು, ಮೂರು ತಿಂಗಳಿಗೆ ಒಂದ್ಸಲ ತರ್ತಿದ್ರು.
ಆ ಅದೇ ಸ್ಪ್ರಿಂಗ್ ಇದೆಲ್ಲ ಇದೆ ಹಾಗೆ, ಆಟಮ್ ಅಂದ್ರೆ ಈ ಋತುಮಾನಕ್ಕೆ ಇರ್ಬೋದು.
ಫೋರ್ ಮಂತ್ಸ್ ಬಂದಿರ್ಬೋದು,
ಆದರೆ ಇದು ನಾಲ್ಕು ಬರ್ತಿತ್ತೇನೆ ಆ ಕಾಲದಲ್ಲಿ.
ವರ್ಷಕ್ಕೆ ಮೂರು.
ಇದು ಒಂದೇ ಇಂಟರ್ನೆಟ್ ಇಲ್ಲದ ಕಾಲದಲ್ಲಿ ಇದೇ ಹೆಚ್ಚು ಮಾಹಿತಿ ತರ್ತಾ ಇತ್ತು. ಇನ್ನೂ ಇದೆಯಾ? ಇಷ್ಟೇ ಅಲ್ವಾ?
ಅಷ್ಟೇ ಸರ್.
ಪುಸ್ತಕಗಳ ವಿಮರ್ಶೆಗಳು, ಎಲ್ಲೆಲ್ಲಿ ಎಕ್ಸಿಬಿಷನ್ ಇದೆ ಅಂತ, ಕಾಂಬ ಇದು ಇರುವಂಥದ್ದು ಎಲ್ಲಿದೆ ಅಂತ, ಇಂಟರ್ವ್ಯೂಗಳು, ಇವರು ಹಂಗೇರಿಯನ್ನ ಮೂಲತಃ, ಆದರೆ ಇದು ಎರಡನೇ ಇಶ್ಯೂ.
ವಸಂತ ಹಂಗಾದ್ರೆ ನಾನು ಬರ್ತೀನಿ ಆಯ್ತು, ಬರ್ತೀನಿ.
ಹಾಂ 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 ಓಕೆ ಓಕೆ. ಈಗ ಅವರು ಪ್ರತಿದಿನ ಹತ್ತುವರೆಯಿಂದ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಇಲ್ಲಿರ್ತಾರೆ.
ನಾಳೆ
ಹನ್ನೆರಡು ಗಂಟೆಯಿಂದ ಆಟೋದಲ್ಲಿ ಹೋಗ್ತಾರೆ. ಹಾಗೆ ನಿಯತವಾಗಿ ಇಲ್ಲಿ ಬರ್ತಾರೆ ಇವರ.
ಬಹಳ ಜನ ವಿಸಿಟರ್ಸ್ ಎಲ್ಲ ಬಂದಿರ್ತಾರೆ, ಫಾರಿನರ್ಸ್ ಬರ್ತಾರೆ, ತುಂಬಾ ಸಂತೋಷ ಆಗ್ತದೆ.
ಹಾಂ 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 ಹಾಂ
ಗ್ಯಾಲರಿ ನೋಡ್ತಾರೆ, ಲೈಬ್ರರಿ ನೋಡ್ತಾರೆ, ಖುಷಿ ಆಗುತ್ತೆ ಅವ್ರಿಗೆ.
ನಿಮಗೆ ನಿಮ್ಗೆ ಇದರಲ್ಲೇ ಎಪ್ಪತ್ತೆಂಟು ಇಪ್ಪತ್ತು ವರ್ಷ ನೀವು ನಿಯತವಾಗಿ ಬರ್ತಾ ಇದ್ದೀರಿ ಪ್ರತಿದಿನ.
ಎಪ್ಪತ್ತೆಂಟು ವಯಸ್ಸು ನಮ್ಗೆ.
ಎಪ್ಪತ್ತೆಂಟು ವಯಸ್ಸು. Okay, thank you thank you.
Thank you.